ಎಲ್ಲರಿಗೂ ನಮಸ್ಕಾರ. ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಲಾಸ್ಟ್ ವಿಡಿಯೋ ಎಲ್ಲರೂ ನೋಡಿರಿ ಅಂತ ಅಂದ್ಕೊಂಡಿನಿ. ಶ್ರಾವಣದ ಕೊನೆಯ ಶುಕ್ರವಾರ ಲಕ್ಷ್ಮೀ ಪೂಜೆಯೊಂದಿಗೆ ನನ್ನ ಅಭ್ಯಾಸ ಕೂಡ ರೀಸ್ಟಾರ್ಟ್ ಮಾಡೀನಿ. ಎಲ್ಲರಿಗೂ ಗೊತ್ತಿರುವಂಗೆ ಒಳ ಮೀಸಲಾತಿ ಕೆಲಸ ಮುಗ್ದಿರೋದ್ರಿಂದ ಗೌರ್ಮೆಂಟ್ ಕಡೆಯಿಂದ ಎಲ್ಲ ಕಾಲ್ಫಾರ್ಮ್ ಆಗೋ ಸಾಧ್ಯತೆ ಜಾಸ್ತಿ ಇರೋದ್ರಿಂದ ನಾನೀಗ CETಗೆ ಪ್ರಿಪೇರ್ ಮಾಡ್ಕೊಳಕ್ತೀನಿ. ಅದ್ರ ಜೊತೆಗೆ TET ಕರೆದ್ರೂ ಕೂಡ ಅದನ್ನು ಕೂಡ ಫೇಸ್ ಮಾಡಬೇಕು ಅಂಥೇಳಿ ಕಾಮನ್ ಆಗಿ ಎರಡು TET ಮತ್ತು CETಯಲ್ಲಿ ಕನ್ನಡ, ಇಂಗ್ಲೀಷ್, ಪರಿಸರ ಅಧ್ಯಯನ ಮತ್ತು ಸೈಕಾಲಜಿ ನಾಲ್ಕು ಸಬ್ಜೆಕ್ಟ್ಗಳು ಬರ್ತವೆ. ಪೇಪರ್ 1ಗೋಸ್ಕರ ನಾನು ಎರಡನ್ನು ಕೂಡ ಪ್ರಿಪೇರ್ ಮಾಡತ್ತೀನಿ. ಬಟ್ CETಯಲ್ಲಿ ಎಕ್ಸ್ಟ್ರಾ ನಾವು TETಯಲ್ಲಿ ಪೆಡಗಾಗಿ ಓದ್ತೀವಿ, ಬಟ್ CETಯಲ್ಲಿ ನಾವು ಪೆಡಗಾಗಿ ಓದಂಗಿಲ್ಲ. ಉಳ್ಕಿದ ವ್ಯಾಕರಣ ಸಬ್ಜೆಕ್ಟ್ ವ್ಯಾಕರಣ ಓದ್ತೀವಿ, ಕನ್ನಡ ವ್ಯಾಕರಣ, ಇಂಗ್ಲೀಷ್ ವ್ಯಾಕರಣ ಮತ್ತು ಸೈಕಾಲಜಿ, ಪರಿಸರ ಅಧ್ಯಯನ ಅಂತೂ ಸೇಮ್ ಓದಲೇಬೇಕು. ಮತ್ತು ಕೆಲವೊಂದಿಷ್ಟು ಜನ ಪರಿಸರ ಅಧ್ಯಯನಕ್ಕೋಸ್ಕರ ಯಾವುದನ್ನು ಓದಬೇಕು ಅಂಥೇಳಿ ಎಲ್ಲರೂ ಕಮೆಂಟಲ್ಲಿ ಕೇಳಿರಿ, ಲಾಸ್ಟ್ ವಿಡಿಯೋದ ಕಮೆಂಟಲ್ಲಿ. ನಾಳೆ ಅಥವಾ ನಾಡಿದ್ದು ದಿವಸ ನಾನು ಅದ್ರ ಮೇಲೆ ಒಂದು ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತೀನಿ, ಯಾವ ರೀತಿಯಾಗಿ ನಾವು ಬುಕ್ಸ್ಗಳನ್ನು ಅಥವಾ ಪುಸ್ತಕಗಳನ್ನು ಡೈರೆಕ್ಟಾಗಿ ಮೊಬೈಲಲ್ಲೇ ಡೌನ್ಲೋಡ್ ಮಾಡ್ಕೋಬೋದು ಅಂಥೇಳಿ. ಯಾಕಂದರೆ ಈಗ 2025 ಮತ್ತು 26 ಅಕಾಡೆಮಿಯಲ್ಲಿ, ಇಯರ್ ಅಕಾಡೆಮಿಯಲ್ಲಿ ಬೇರೆ ಪುಸ್ತಕಗಳು ಇರೋದ್ರಿಂದ ನಾವು ಬೇರೆ ಪುಸ್ತಕಗಳನ್ನು ಈಗ ಹೊಸ ಪುಸ್ತಕಗಳು ಬಂದಿರೋದ್ರಿಂದ ಪ್ರೈಮರಿ ಸ್ಕೂಲ ಮತ್ತು ಹೈಸ್ಕೂಲಲ್ಲಿ ಬೇರೆ ಪುಸ್ತಕಗಳನ್ನು ನಾವು ಡೌನ್ಲೋಡ್ ಮಾಡ್ಕೋಬೇಕು. ಲಾಸ್ಟ್ ನಾನು ಕೆಲವೊಂದಿಷ್ಟು ವಿಡಿಯೋಸ್ಗಳಲ್ಲಿ ತೋರಿಸಿದ್ದೆ ಯಾವ ರೀತಿಯಾಗಿ ನಾನು ಆ್ಯಪಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಓದ್ತೀನಿ ಅಂಥೇಳಿ. ಬಟ್ ಅವೆಲ್ಲ ಈಗ ಹಳಿವಾಯಿತು. ಈಗ ಪರಿಸರ ಅಧ್ಯಯನಕ್ಕೋಸ್ಕರ ನಾನು ಹೊಸ ಪುಸ್ತಕವನ್ನು ಡೌನ್ಲೋಡ್ ಮಾಡ್ಕೋಬೇಕು, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ಹೊಸದಾಗಿ CETಗೋಸ್ಕರ ನಾನು ಕಂಪ್ಯೂಟ್ರ್ ಕೂಡ ಸ್ಟಾರ್ಟ್ ಮಾಡೀನಿ, ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ತೋರಿಸೀನಿ. ಕಂಪ್ಯೂಟರ್ನ ಫಂಡಮೆಂಟಲ್ ಅಥವಾ ಬೇಸಿಕ್ ಟಾಪಿಕ್ಸ್ಗಳನ್ನು ಓದ್ಕೊಳಕ್ತೀನಿ. ಈಗೂ ಕೂಡ ನಾನು ಕಂಪ್ಯೂಟರ್ನ ಬೇಸಿಕ್ ಟಾಪಿಕ್ಸೇ ಓದಾಕತ್ತಿರೋದು. ಮತ್ತು TET ಈಗ 99% ಆನ್ಲೈನೇ ಅಂತ ಫಿಕ್ಸ್ ಆಗಿರೋದ್ರಿಂದ ಎಲ್ಲರೂ ಮೆಂಟಲಿ ಆಗಿ ನೀವು ಪ್ರಿಪೇರ್ ಆಗಬೇಕು. ಕೆಲವೊಂದಿಷ್ಟು ಜನ ಆನ್ಲೈನನ್ನು ಸ್ವಲ್ಪ ಅಂಜ್ತಾರೆ, ಅದಕ್ಕೋಸ್ಕರ ಅಂಜೋ ಅವಶ್ಯಕತೆ ಇಲ್ಲ. ತುಂಬಾ ಈಸಿಯಾಗಿ ನೀವು ಕಂಪ್ಯೂಟ್ರಲ್ಲಿ ನೀವು ಎಕ್ಸಾಮನ್ನು ಫೇಸ್ ಮಾಡ್ಬೋದು. ಅದಕ್ಕಿಂತಲೂ ಮುಂಚೆ, ಎಕ್ಸಾಮ್ಕಿಂತ ಮುಂಚೆ ಯಾವ ರೀತಿಯಾಗಿ ನಾವು ಆನ್ಲೈನ್ ಎಕ್ಸಾಮನ್ನು ಫೇಸ್ ಮಾಡಬೇಕು ಅಂಥೇಳಿ ಗೌರ್ಮೆಂಟ್ ಕಡೆಯಿಂದನೂ ಕೂಡ ಕೆಲವೊಂದಿಷ್ಟು ವಿಡಿಯೋಸ್ಗಳನ್ನು ಹಾಕ್ತಾರೆ ಮತ್ತು ಯೂಟ್ಯೂಬ್ ಚಾನಲಲ್ಲೂ ಕೂಡ ನೀವು ಬಹಳಷ್ಟು ವಿಡಿಯೋಸ್ಗಳು ಬರ್ತಿರ್ತಾವು, ನೋಡಿ ನೀವು ಯಾವ ರೀತಿ ಆಪ್ರೇಟ್ ಮಾಡಬೇಕು ಅನ್ನೋದು ನಿಮಗೆ ಈಸಿಯಾಗಿ ಗೊತ್ತಾಗ್ತೈತಿ. ಮತ್ತು ಆನ್ಲೈನ್ TET ಆಗೋದ್ರಿಂದ ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಅಂತಂದ್ರೆ, ನಾವು ಒಮ್ಮೊಮ್ಮೆ ತಪ್ಪಿ 4 ಆಪ್ಷನಲ್ಲಿ ಗೊತ್ತಿದ್ರೂ ಕೂಡ ಆಪ್ಷನನ್ನು ತಪ್ಪು ಹಾಕಿದ್ವಿ ಅಂತಂದ್ರೆ ಅಲ್ಲಿ ನಾವು ಆನ್ಸರನ್ನು ಆಪ್ಷನಲ್ಲಿ ಚೇಂಜ್ ಮಾಡ್ಕೊಳ್ಳೋದು ಸುಲಭವಾಗಿ ಈಸಿಯಾಗಿ ನೀವು ಚೇಂಜ್ ಮಾಡ್ಕೋಬೋದು. ಈಗ 2 ಅಂತ ಆನ್ಸರ್ ಹಾಕಿರ್ತೀವಿ, ಬಟ್ ಅದರ ಆನ್ಸರ್ ಕರೆಕ್ಟ್ 4 ಇರ್ತೈತಿ. ಅದನ್ನು ನಾವು ಪೆನ್ನಿಂದ ನಾವು ರೌಂಡ್ ಮಾಡ್ತೀವಲ್ಲ OMR ಶೀಟಲ್ಲಿ, ಆ ರೀತಿಯಾಗಿ ಒಂದು ಸರ್ತಿ ನಾವು OMR ಶೀಟಲ್ಲಿ ತುಂಬಿದ್ರೆ ಮುಗಿದೋಯ್ತು. ಬಟ್ ಇಲ್ಲಿ ನೀವು ಆಪ್ಷನನ್ನು ಚೇಂಜ್ ಮಾಡ್ಕೋಬೋದು, ಅದು ಪ್ಲಸ್ ಪಾಯಿಂಟ್ ಇಲ್ಲಿ. ಮತ್ತು ರಿಸಲ್ಟ್ ಕೂಡ ಬೇಗನೆ ಕೊಟ್ಬಿಡ್ತಾರೆ ಆನ್ಲೈನ್ ಎಕ್ಸಾಮ್ ಇತ್ತು ಅಂತಂದ್ರೆ. ಈ ರೀತಿಯಾಗಿ ನೀವು ಮೊದಲಿಂದನೇ ಮೆಂಟಲಾಗಿ ಪ್ರಿಪೇರ್ ಆಗಿರಿ. ಅದ್ರ ಜೊತೆಗೆ ನಾವು ಸ್ಟಡಿ ಕೂಡ ಜಾಸ್ತಿ ಮಾಡಬೇಕು. ಲಾಸ್ಟ್ ಇಯರ್ TETಗೆ ಕಂಪೇರ್ ಮಾಡಿದ್ರೆ, ಎಲ್ಲ TETಗೆ ಮತ್ತು ಲಾಸ್ಟ್ ಇಯರ್ TETಗೆ ಕಂಪೇರ್ ಮಾಡಿದ್ರೆ ಲಾಸ್ಟ್ ಇಯರಲ್ಲಿ ನಡೆದಿರುವಂತಹ TET ತುಂಬಾ ಟಫ್ ಆಗಿತ್ತು. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಸ್ಟಡಿ ಮಾಡಿರಿ. ಮತ್ತು ಇಷ್ಟು ದಿವಸ ವಿಡಿಯೋ ಗ್ಯಾಪ್ ಆದ್ರೂ ಕೂಡ ಎಲ್ಲರೂ ಪ್ರೀತಿಯಿಂದ ವಿಡಿಯೋವನ್ನು ಲೈಕ್ ಮಾಡಿರಿ ಮತ್ತು ಕಮೆಂಟನ್ನು ಮಾಡಿರಿ. ತುಂಬಾ ಖುಷಿ ಕೊಡ್ತೈತಿ. ನಿಮ್ಮ ಜೊತೆ ನಾನು ಕೂಡ ಅಭ್ಯಾಸ ಮಾಡ್ತೀನಿ, ಇನ್ಮೇಲಿಂದ ಸ್ಟಡಿ ವ್ಲಾಗ್ಸ್ಗಳನ್ನು ಅಪ್ಡೇಟ್ ಮಾಡ್ತಿರ್ತೀನಿ. ಯಾವಾಗಾದರೂ ಒಂದು ವಿಡಿಯೋ ಮಿಸ್ ಆಗ್ಬೋದು, ಬಟ್ ಕಂಟಿನ್ಯೂವಸ್ ಆಗಿ ಇನ್ಮೇಲಿಂದ ನಾನು ಅಭ್ಯಾಸವನ್ನು ಸ್ಟಾರ್ಟ್ ಮಾಡೀನಿ. ಮತ್ತು ಟೆಲಿಗ್ರಾಮಲ್ಲಿ ಕಂಪ್ಯೂಟರ್ ನೋಟ್ಸ್ ಒಂದೆರಡು ಪೇಜಷ್ಟು ನಾನು ನೋಟ್ಸ್ ಮಾಡ್ಕೊಂಡಿದ್ದೆ, ಅದನ್ನು ಕೊಟ್ಟೀನಿ, ನೋಡಿರ್ಬೋದು. ನಿಮಗೆಲ್ಲ ಎಷ್ಟು ಯೂಸ್ ಆಗ್ತೈತಿ ಗೊತ್ತಿಲ್ಲ ಕಂಪ್ಯೂಟರ್ ನೋಟ್ಸ್, ಬಟ್ ನಾನು ಮಾಡ್ಕೊಂಡಿರುವಂತಹ ನೋಟ್ಸು ಶೇರ್ ಮಾಡೀನಿ ಅಷ್ಟೇ. ಅದು ನಿಮ್ಗೆ ಯೂಸ್ಫುಲ್ ಇತ್ತು ಅಂದ್ರೆ ನೋಟ್ಸ್ ಮಾಡ್ಕೋರಿ, ಇಲ್ಲ ಅಂದ್ರೆ ಯೂಟ್ಯೂಬ್ ಚಾನಲಲ್ಲಿ ಬಹಳಷ್ಟು ವಿಡಿಯೋಸ್ಗಳದಾವೆ ಬೇಸಿಕ್ ಟಾಪಿಕ್ಸ್ಗಳ ಮೇಲೆ, ಕಂಪ್ಯೂಟರ್ ಬೇಸಿಕ್ ಟಾಪಿಕ್ಸ್ಗಳ ಮೇಲೆ. ಅಲ್ಲಿನೂ ಕೂಡ ನೋಡಿ ನೀವು. ಎಷ್ಟು ನಾವು ಕೇಳಿ ತಿಳ್ಕೊಂಡು ನೋಟ್ಸ್ ಮಾಡ್ಕೋತೀವಿ, ಅಲ್ಲಿ ನಮ್ಮದು ಅರ್ಧ ಕೆಲಸ ಮುಗ್ದಂಗೆ ಫುಲ್ ಪರ್ಫೆಕ್ಟ್ ಆಗಿಬಿಡ್ತೈತಿ. ಅದ್ರ ಜೊತೆಗೆ question answer topic wise analyse ಮಾಡಿದ್ವಲ್ಲ, ಪೂರ್ತಿನೇ ಪರ್ಫೆಕ್ಟ್ ಆಗಿಬಿಡ್ತೈತಿ. ಈ ರೀತಿಯಾಗಿ ನಿಮ್ಮ ಸ್ಟಡಿಯನ್ನು ಸ್ಟಾರ್ಟ್ ಮಾಡಿರಿ. ಈಗ ಡಿಲೇ ಮಾಡುವಂಗಿಲ್ಲ. TETನೂ ಆಗ್ಬೋದು, CT ಆಗ್ಬೋದು, GPSTR ಕರಿಬೋದು, PST ಕರಿಬೋದು, ಯಾವುದು ಕರೀತಾರಂತ ಗೊತ್ತಿಲ್ಲ. ಬಟ್ ಎಲ್ಲ ನೇಮಕಾತಿಗಳಿಗೆ ಒಳ ಮೀಸಲಾತಿ ಕೆಲಸ ಮುಗಿದಿರೋದ್ರಿಂದ ಒಂದು ಗ್ರೀನ್ ಸಿಗ್ನಲ್ ಸಿಕ್ಕಂಗಾಗೈತಿ. ಇದನ್ನು ನಾವು ಇಟ್ಕೊಂಡು ಈಗ ನಾವು ಸ್ಟಡಿಯನ್ನು ಸ್ಟಾರ್ಟ್ ಮಾಡಲೇಬೇಕು. ಇನ್ನೊಂದು 2-3 ತಿಂಗಳಲ್ಲಿ ಯಾವುದಾದ್ರೂ ನೇಮಕಾತಿನೂ ಆಗ್ಬೋದು, ಇಲ್ಲ ಅಂದರೆ TETನೂ ಕರಿಬೋದು. ಎಲ್ಲದಕ್ಕೂ ನಾವು ಪ್ರಿಪೇರ್ ಆಗಿರಬೇಕು.
ಇಷ್ಟು ದಿವಸ ನಂದಂತೂ ಡಿಲೇ ಆಯಿತು, ಬಟ್ ಇನ್ಮೇಲಿಂದ ಸ್ವಲ್ಪ ಸೀರಿಯಸ್ ಆಗಿ ನಾನು ಸ್ಟಡಿ ಮಾಡೇ ಮಾಡ್ತೀನಿ. ಈಗ ನನ್ನ ಸ್ಟಡಿ ಸ್ಟಾರ್ಟ್ ಆಗಿರೋದು ಹೆಚ್ಚಾನೆಚ್ಚು CETಗೆ ಪ್ರಿಪೇರ್ ಕೊಡಾಕ್ತೀನಿ. ಯಾಕಂದರೆ ಆಲ್ರೆಡಿ ನಾನು TET ಆಗಿರೋದ್ರಿಂದ CETಗೆ ಪ್ರಿಪೇರ್ ಕೊಡಾಕ್ತೀನಿ. ಬಟ್ CETಯಲ್ಲಿ ಕೂಡ ಸೇಮ್ ಸಬ್ಜೆಕ್ಟ್ಗಳು ಬರೋದ್ರಿಂದ ಸೈಕಾಲಜಿ, ಕನ್ನಡ, ಇಂಗ್ಲೀಷ್, ಪರಿಸರ ಅಧ್ಯಯನ, ಅದ್ರ ಜೊತೆಗೆ ಇನ್ನೂ 3 ಸಬ್ಜೆಕ್ಟ್ಗಳು ಆ್ಯಡ್ ಆಗ್ತಾವೆ CET ಒಳಗೆ. ಕಂಪ್ಯೂಟ್ರ್ ಮತ್ತು ಮೆಂಟಲ್ ಎಬಿಲಿಟಿ, ಇನ್ನೊಂದು GK. GKಗೋಸ್ಕರ ನಾವು ಮ್ಯಾಗ್ಝಿನ್ ಓದಬೇಕು. ನಾನು ರೆಫರ್ ಮಾಡಾಕ್ತಿರೋದು ಸ್ಪರ್ಧಾ ಅರಿವು. ಮತ್ತು ನಿಮಗೆಲ್ಲ ಗೊತ್ತಿರೋ ಹಂಗೆ ನಾನು ಯಾವಾಗಲೂ ಸೋಷಿಯಲ್ ಸ್ಟಡಿಗೋಸ್ಕರ ಸಜೆಸ್ಟ್ ಮಾಡೋದು SR education channel ಅವ್ರದ್ದು. ಬಹಳಷ್ಟು ನೀಟಾಗಿ ಮತ್ತು ಪರ್ಫೆಕ್ಟಾಗಿ ಮತ್ತು ಅದ್ರ ಜೊತೆ ಜೊತೆಗೇ ಎಲ್ಲ ಕ್ವಶನ್ ಆನ್ಸರ್ ಕೂಡ ಅವರು ಪ್ರಾಕ್ಟೀಸ್ ಮಾಡಿಸೋದ್ರಿಂದ ಅಲ್ಲಿ ನಮ್ಗೆ ಎಲ್ಲ ಸಬ್ಜೆಕ್ಟ್ಗಳು ಟಾಪಿಕ್ಗಳು ಪರ್ಫೆಕ್ಟ್ ಆಗಿಬಿಡ್ತಾವೆ. ಅದಕ್ಕೋಸ್ಕರ ಸೋಷಿಯಲ್ ಸೈನ್ಸ್ ಅಂತೂ ನೀವು SR ಎಜುಕೇಷನ್ದವ್ರದ್ದು ಎಲ್ಲ ವಿಡಿಯೋಸ್ಗಳನ್ನು ನೋಡಿದ್ರೆ ಒಳ್ಳೆಯದು ಅಂತ ನನ್ನ ಸಜೆಷನ್. ಇದ್ರ ಮೇಲೆ ನಿಮಗೆ ಯಾವುದು ಚಲೋ ಅನ್ನಿಸ್ತೈತಿ, ಯಾವ ಚಾನಲ್ ಚಲೋ ಅನ್ನಿಸ್ತೈತಿ ಅಲ್ಲಿ ನೀವು ನೋಡ್ಕೋಬೋದು. ಮತ್ತು ಸಾಧನಾ ಅಕಾಡೆಮಿಯವ್ರದ್ದು ಕೂಡ ವಿಡಿಯೋಸ್ಗಳು ಬೆಸ್ಟ್ ಬರ್ತಾವೆ. ಬಟ್ ಅವ್ರು ಏನು ಮಾಡ್ತಾರೆ, ಒಂದು 10ರಿಂದ 11 ಗಂಟೆ ಅಥವಾ 8-9 ಗಂಟೆದು ಒಂದೇ ವಿಡಿಯೋ ಫುಲ್ ವಿಡಿಯೋ ಹಾಕಿರ್ತಾರೆ. ಅದಕ್ಕಿಂತಲೂ ನೀವು ಟಾಪಿಕ್ ವೈಸ್ ಹೋಗೋದು ನನಗೆ ಬೆಸ್ಟ್ ಅನ್ನಿಸ್ತೈತಿ. ಟಾಪಿಕ್ ವೈಸ್ ಪರ್ಫೆಕ್ಟ್ ಮಾಡ್ಕೋತಾ ಹೋಗೋದು ಬೆಸ್ಟ್ ಅನ್ನಿಸ್ತೈತಿ. ಇನ್ನೂ ಬೆಸ್ಟ್ ಅಂದ್ರೆ ನೀವು ಪ್ರೈಮರಿ ಬುಕ್ಸ್ಗಳನ್ನು ಯಾರ ಕಡೆ ಆದರೂ ಇಸ್ಕೊಂಡು ಅವನ್ನ ಸ್ಟಡಿ ಮಾಡಿ ಪಾಯಿಂಟ್ಸ್ ಮಾಡ್ಕೊಳ್ಳೋದು ಇನ್ನೂ ಬೆಟ್ರ್. ಅಲ್ಲಿ ನಿಮ್ಗೆ ಇನ್ನೂ ಪರ್ಫೆಕ್ಟ್ ಆಗ್ತೈತಿ. ನೀವು ಪಾಯಿಂಟ್ಸ್ಗಳನ್ನು ಮಾಡ್ಕೊಂಡಾದಮೇಲೆ SR education channel madam ಅವ್ರ ವಿಡಿಯೋಸ್ಗಳನ್ನು ನೋಡಿಕೊಂಡು ಅಲ್ಲಿ ಅವ್ರು ಹೇಳುವಂತಹ ವಿಡಿಯೋವನ್ನು ಕೇಳಿ ನಿಮ್ಮ ಪಾಯಿಂಟ್ಸ್ಗಳನ್ನು ಕೂಡ ಕಂಪೇರ್ ಮಾಡಿಕೊಂಡು ಕ್ವಶನ್ ಆನ್ಸರ್ಗಳನ್ನು ಕೂಡ ಆ್ಯನಲೈಸ್ ಮಾಡೋದ್ರಿಂದ ಅಲ್ಲಿ ಪರ್ಫೆಕ್ಟಾಗಿ ನಿಮ್ಮ ಟಾಪಿಕ್ ವೈಸ್ ರಿವಿಷನ್ ಆಗಿಬಿಡ್ತೈತಿ. ಈ ರೀತಿಯಾಗಿ ನನ್ನ ಒಪಿನಿಯನ್. ಬಟ್ ನಿಮ್ಮ ಮೆಥಡ್ ಯಾವ ರೀತಿ ಐತಿ ಅದನ್ನು ನೀವು ಫಾಲೋ ಮಾಡ್ಬೋದು. ಇವತ್ತು ನಾನು ಸ್ಟಡಿ ಮಾಡಿರೋದು ಸಾಫ್ಟ್ವೇರ್ ಬಗ್ಗೆ, ಕಂಪ್ಯೂಟ್ರಲ್ಲಿ ಸಾಫ್ಟ್ವೇರ್ ಬಗ್ಗೆ ಮತ್ತು ರೋಮ, ರ್ಯಾಮ ಮತ್ತು mother board, computer mother board ಬಗ್ಗೆ ಹೆಚ್ಚು ಮಾಹಿತಿ ಏನು ಬರ್ಕೊಂಡಿಲ್ಲ ಮದರ್ ಬೋರ್ಡ್ ಬಗ್ಗೆ. ಬಟ್ ಮದರ್ ಬೋರ್ಡಲ್ಲಿ ಯಾವ ಪಾರ್ಟ್ಸ್ ಬರ್ತಾವು, ಅದಕ್ಕೆ ಎದಕ್ಕೆ ಯೂಸ್ ಆಗ್ತಾವೆ ಅನ್ನೋದು ಕೂಡ ನಾನು ಸ್ವಲ್ಪ ನೋಡ್ಕೊಂಡೀನಿ ವಿಡಿಯೋದಲ್ಲಿ. ಯಾರು ವಿಡಿಯೋ ನೋಡ್ತೀನಿ ಅಂತ ನಿಮಗೆ ಬೇಕಾಗಿತ್ತು ಅಂದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ಇಲ್ಲ ನೀವು ಯೂಟ್ಯೂಬ್ ಚಾನಲಲ್ಲಿ ಸರ್ಚ್ ಮಾಡಿ ನೋಟ್ಸ್ ಮಾಡ್ಕೋತೀನಿ ಅಂದ್ರೆ ಪರವಾಗಿಲ್ಲ. ಬಟ್ ನಾನು ಯಾರ್ದು ರೆಫರ್ ಮಾಡ್ತೀನಿ ಅಂತ ಬೇಕಿತ್ತಂದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ಯಾವ್ಯಾವ ವಿಡಿಯೋಸ್ಗಳನ್ನು ನೋಡಾಕ್ತೀನಿ ಅನ್ನೋದನ್ನು ನಾನು ಮೆನ್ಷನ್ ಮಾಡ್ತೀನಿ. ಮತ್ತು ಈಗ ಬರ್ಕೊಂಡಿರುವಂತಹ ನೋಟ್ಸನ್ನು ಇನ್ನೂ ಟೆಲಿಗ್ರಾಮಲ್ಲಿ ಹಾಕಲ್ಲ, ಯಾಕಂದ್ರೆ ರೋಮ ರ್ಯಾಮ್ ಬಗ್ಗೆ ಜಾಸ್ತಿ ಇನ್ನೂ ನೋಟ್ಸ್ ಮಾಡ್ಕೊಂಡಿಲ್ಲ. ಈ ವಿಡಿಯೋದಲ್ಲಿ ನನಗೆ ಜಾಸ್ತಿ ಸಿಗಲಿಲ್ಲ ರೋಮ್ ರ್ಯಾಮ್ ಬಗ್ಗೆ. ಬರೀ ಡಿಫ್ರೆನ್ಸ್, ರೋಮ್ ಮತ್ತು ರ್ಯಾಮ್ಗೆ ಇರುವಂತಹ ಡಿಫ್ರೆನ್ಸ್ ಜಾಸ್ತಿ ಪಾಯಿಂಟ್ಸ್ಗಳು ಸಿಕ್ಕಾವು. ಇನ್ನು ಅದಿಷ್ಟು ನೋಟ್ಸ್ ಮಾಡ್ಕೊಂಡು ಆದಮೇಲೆ ನಾನು ನಿಮ್ಗೆ ಟೆಲಿಗ್ರಾಮಲ್ಲಿ ಅಪ್ಲೋಡ್ ಮಾಡ್ತೀನಿ. ನಾನು ಇವತ್ತು 1-1.5 ತಾಸು ಕಂಪ್ಯೂಟರ್ದೇ ಸ್ಟಡಿ ಮಾಡೀನಿ. ಕೇಳಿ ಬರ್ಕೋಬೇಕಲ್ಲ, ಸ್ವಲ್ಪ ತಿಳ್ಕೊಂಡು ಕೂಡ ಬರ್ಕೋಬೇಕಾಗ್ತೈತಿ. ಉದ್ದಕ್ಕೆ ಕೇಳಿ ಬರ್ಕೊಳ್ಳೋದ್ರಿಂದ ಯಾವುದೇ ಉಪಯೋಗ ಇಲ್ಲ. ಈ TET ಮತ್ತು CET face ಮಾಡೋರೆಲ್ಲ ಆಲ್ಮೋಸ್ಟ್ ಫ್ಯಾಮ್ಲಿಯಲ್ಲಿ ಇರೋದ್ರಿಂದ ನಮಗೆ ಟೈಮ್ ಸಿಗೋದೇ ಕಡಿಮೆ. ಇರುವಂತಹ ಟೈಮನ್ನು ಪೂರ್ತಿಯಾಗಿ ಯೂಸ್ಫುಲ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡಲಾರ್ದಂಗೆ ಯಾವಾಗ ಓದ್ತೀವಿ ಆವಾಗ ಪರ್ಫೆಕ್ಟಾಗಿ ಓದ್ಕೊಂಡು ನೋಟ್ಸ್ ಮಾಡ್ಕೊಂಡು ಇಟ್ಕೊಂಡ್ವಿ ಅಂತಂದ್ರೆ ನೆಕ್ಸ್ಟ್ ಟೈಮಲ್ಲಿ ಜಸ್ಟ್ ನಾವು ನೋಟ್ಸನ್ನು ಓದ್ಕೊಂಡ್ರೆ ಸಾಕು, ಆ ಇಡೀ ಟಾಪಿಕ್ ನಮಗೆ ನೆನಪಾಗಬೇಕು. ಆ ರೀತಿಯಾಗಿ ನಾವು ಸ್ಟಡಿ ಮಾಡಬೇಕು. ಕಂಪ್ಯೂಟರ್ ಸ್ವಲ್ಪ ಸ್ಟಡಿ ಮಾಡ್ಕೊಂಡಾದ್ಮೇಲೆ ಒಂದೆರಡು ಟಾಪಿಕ್ಸ್ ಸ್ಟಡಿ ಮಾಡಿದೆ. ಅದಾದಮೇಲೆ ನಾನು ತೊಗೊಂಡಿರುವಂಥದ್ದು vygotski ಅವ್ರದ್ದು ಟಾಪಿಕ್ ಸೈಕಾಲಜಿ.
ಸಾಮಾಜಿಕ ಸಾಂಸ್ಕೃತಿಕವಾದ ಅಂತ ಹೇಳಿ ನಿಮಗೆಲ್ಲ ಗೊತ್ತಿರುವಂಗೆ vygotski ಅವರು ಕೂಡ ಸೈಕಾಲಜಿಯ ಪ್ರಸಿದ್ಧ.
ಪೂರ್ತಿಯಾಗಿ vygotski ಅವ್ರ ಬಗ್ಗೆ ನಾನಿವತ್ತು ಸ್ಟಡಿ ಮಾಡೀನಿ ಮತ್ತು ಅದ್ರ ಜೊತೆಗೆ ನೋಟ್ಸ್ ಕೂಡ ಬರ್ಕೊಂಡಿನಿ. vygotski ಅವ್ರದ್ದು ಸಾಮಾಜಿಕ ಸಾಂಸ್ಕೃತಿಕವಾದ ಅಂಥೇಳಿ ಎಲ್ಲರಿಗೂ ಗೊತ್ತಿರುವಂಗೆ ಇದರಲ್ಲಿ ಬರುವಂಥವು ಮೇನ್ ಟಾಪಿಕ್ಸ್ ZPD ಮತ್ತು ಅವರು vygotski ಅವರು ಭಾಷೆಯ ಬಗ್ಗೆ ಏನು ಹೇಳ್ಯಾರ ಮತ್ತು ಭಾಷೆಯ ಬಗ್ಗೆ ಅವರ ಅಭಿಪ್ರಾಯ ಏನು, ಸ್ಕ್ಯಾಫೋಲ್ಡಿಂಗ್ ಅಂದ್ರೇನು, ಸ್ಕ್ಯಾಫೋಲ್ಡಿಂಗ್ ಅಂದ್ರೆ ಬೆಂಬಲ. ಈ ರೀತಿಯಾಗಿ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನು ನೋಟ್ ಮಾಡ್ಕೊಂಡಿನಿ. ಇವತ್ತಿನ 3 ಗಂಟೆಯ ಅಭ್ಯಾಸದಲ್ಲಿ ಸೈಕಾಲಜಿ ಮತ್ತು ಕಂಪ್ಯೂಟರನ್ನು ಸ್ಟಡಿ ಮಾಡೀನಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.